ವೆಲ್ಕಮ್ ಬ್ಯಾಕ್ ಟು ವಿಷ್ಣು ಅಗ್ಯಾನ್ ಐ ಸೀನಸ್ಟ್ ಆಫ್ ಟೈಮ್ಸ್ ನನಗೆ ಅವ್ರದ್ದು ಕಷ್ಟ ಗೊತ್ತಿದೆ ಅಂಡ್ ಸೀಸಿಯಲ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅಂದ್ರೆ ಇಟ್ ಹ್ಯಾಡ್ ಡಿಪ್ಡ್ ಸೋ ಬ್ಯಾಡ್ಲಿ ಅಂಡ್ ಪೀಪಲ್ ಲೈಕ್ ಅಶೋಕ್ ಸರ್ ಅಂಡ್ ಎವ್ರಿಬಡಿ ಹ್ಯಾಡ್ ಇನ್ವೆಸ್ಟೆಡ್ ಅ ಲಾಟ್ ಇನ್ ಇಟ್ ಅಂಡ್ ಇಟ್ ವಾಸ್ ಗೋಯಿಂಗ್ ಡೌನ್ ಅಂಡ್ ಪೋಸ್ಟ್ ಪ್ಯಾಂಡಮಿಕ್ ಅಂತೂ ನನಗೆ ಬಹಳ ಡೌಟ್ ಆದಾಗ ವಿ ಮೀಟ್ ಕ್ವೈಟ್ ಆಫ್ ಥಿ ಅಂಡ್ ಸಮ್ ಹೌ ಜಸ್ಟ್ ಫೆಲ್ಟ್ ಇದು ಮಲಿದಬಾರ್ದು ತುಂಬಾ ಕಷ್ಟಪಟ್ಟಾಗಿರುವಂತಹ ಒಂದು ಪ್ರಾಡಕ್ಟ್ ಇದು ಸೀಸಿಯಲ್ ಸೊ ಐ ವಾಸ್ ಟಾಕಿಂಗ್ ಟು ವಿಷ್ಣು ಅಂಡ್ ಸಮಥಿಂಗ್ In him also, I think, sparked on the effort had and all owners, they came back together and CCL happened again, and trust me, Vishnu, uh, it is not a, a help or a support that I did for you. I think uh, you have been, you by bringing in CCL, you've you brought in a very big help and support to all the industries, and uh, reviving it is the most beautiful thing you did again. So this collaboration should continue for a very long time about between industries. And uh, Ashok Sarbaghe, ಐಕ್ ಆ ಲೈಕ್ ದಿಸ್ ಫೋಟೋ ಪ್ಲೀಸ್ ರೀಟೈನ್ ದಿಸ್ ಬಿಕಾಸ್ ದಿಸ್ ಇಸ್ ದಿ ಓನ್ಲಿ ಟೈಮ್ ಹಿ ಲುಕ್ಸ್ ಲಿಟಲ್ ವರಿ ಇಟ್ ಅಂಡ್ ಐ ಲೈಕ್ ದಟ್ ವರಿ ಲುಕ್ ಆನ್ ಹೆಮ್ ಫಾರ್ ಸಮ್ ರೀಸನ್ ಅದರ್ವೈಸ್ ಅವರಿಗೆ ಗೇಮ್ಗೆ ಬರ್ತಾರೆ ಗೇಮ್ ಅಲ್ಲೇ ಇರೋಲ್ಲ ಆಡ್ಕೊಂಡಿರ್ತಾರೆ ಸೋತ್ರ ಪರವಾಗಿಲ್ಲ ಗೆದ್ರು ಪರವಾಗಿಲ್ಲ ಅಂತ ಪ್ಲೀಸ್ ಡೋಂಟ್ ಚೇಂಜ್ ದ ಫೋಟೋಗ್ರಾಫ್ ಹಿ ಹೇಸ್ ಬೀನ್ ಅ ಗ್ರೇಟ್ ಗ್ರೇಟ್ ಫ್ರೆಂಡ್ ಮೋರ್ ದನ್ ಅ ಓನರ್ ಅಶೋಕ್ ಸರ್ ಥ್ಯಾಂಕ್ ಯು ಸೋ ಮಚ್ ಐ ಥಿಂಕ್ ದ ಮೋಸ್ಟ್ ವಂಡರ್ಫುಲ್ ಓನರ್ ವಿ ಕ್ಯಾನ್ ಹ್ಯಾವ್ ಗ್ಲಾಮರಸ್ ವಿ ವಿಟಿಯಸ್ಟ್ ನಾಟಿಯಸ್ಟ್ ಫ್ಲರ್ಟಿಯಸ್ಟ್ ವಾಟ್ ಮೋರ್ ಇವ್ರು ಬಂದ್ರೆ ಸಾಕು ಆಕ್ಚುಲಿ ಏನೋ ಗೊತ್ತಿಲ್ಲ ನಮ್ಮ ಡಗ್ಔಟ್ ಬೇರೆ ಬೇರೆ ಹೀರೋಯಿನ್ಗಳೆಲ್ಲ ಬಂದು ಕೂರ್ತಾ ಇರ್ತಾರೆ ಅಶೋಕ್ ಅವರಿದ್ರೆ ಸೊ ಆ ಖುಷಿ ನಮ್ಮ ಹುಡುಗುರ್ಗಿದೆ ಬಟ್ ನಾವು ಸೋರೋಕೆಲ್ಲ ಇವರೇ ಕಾರಣ ಬ್ಯಾ ಎಲ್ಲಾರು ಡಗ್ ಡಗ್ಔಟ್ ಅಲ್ಲಿ ಕೂರ್ತಾರೆ ನಮ್ಮ ಹುಡುಗರು ಕ್ರಿಕೆಟ್ ಬಿಟ್ಟು ಬೇರೆ ಎಲ್ಲ ನೋಡ್ತಾ ಇರ್ತಾರೆ ಸೊ ಈ ಸತಿ ಅಶೋಕ್ ಸರ್ ಒನ್ ಥಿಂಗ್ ಇಸ್ ದ ಟೀಮ್ ಇಸ್ ಫಿಟ್ ರೆಡಿ ಐ ಡೋಂಟ್ ನೋ ಸರ್ ವಾಟ್ ಇಸ್ ದ ರಿಸಲ್ಟ್ ಆಫ್ ಎವ್ರಿ ಮ್ಯಾಚ್ ಬಟ್ ಒನ್ ಥಿಂಗ್ ಇಸ್ ಕರ್ನಾಟಕ ಬುಲ್ಡೋಸ ನಾವು ಪ್ರತಿ ಸಲ ಮೈದಾನಕ್ಕೆ ಇಳಿದಾಗ ಒಂದು ಜೋಶ್ ತಗೊಂಡ್ ಇಳ್ದಿದೀವಿ ಒಂದು ಸ್ಪಾರ್ಕ್ ತಗೊಂಡು ಇಳಿದಿವಿ ಎಲ್ಲದಕ್ಕಿಂತ ಹೆಚ್ಚಾಗಿ ಆಪೋಸಿಷನ್ ಟೀಮ್ ಒಂದು ಚಿಕ್ಕ ಭಯ ಕೊಟ್ಟು ಇಳಿತೀವಿ ಆ ಬ್ಲೂ ಅನ್ನೋದು ಏನಿದೆ ಸರ್ ಆಕ್ಚುಲಿ ಬ್ಲೂ ಅಲ್ಲ ಸರ್ ಅದೊಂಥರ ಸಿಗ್ನಲ್ ಅಲ್ಲಿರೋ ರೆಡ್ ಇದ್ದಂಗೆ ಅದು ನಮ್ದು ಆ ಕರ್ನಾಟಕ ಬುಲ್ಡೋಜಾರ್ ಅಂದ್ರೆ ಅದು ಅಂತ ಅನ್ಕೋತೀನಿ ನಾನು ಅಂಡ್ ಮೈ ಬಾಯ್ಸ್ ಆರ್ ವೆಲ್ಫಿಟ್ ಅಂಡ್ ಫಂಡ್ ಥ್ಯಾಂಕ್ಸ್ ಟು ಕೋಚ್ ರಿತೇಶ್ ಅಂಡ್ ಅಯ್ಯಪ್ಪ ಅಂಡ್